ಆಸ್ಪತ್ರೆ ಉಳಿಸುವಂಥ ಹೋರಾಟದಲ್ಲಿ ಹಸುಗಳು ಭಾಗಿಯಾಗಿತ್ತು ಅಂತೇಳಿ ಹಸುಗಳನ್ನು ಕೆಚ್ಚಲನ್ನ ಕಟ್ ಮಾಡ್ಲಿಕ್ಕೆ ಮುಂದಾದರೆ ಸಾಕಷ್ಟು ಜನ ಹಸುವಿನ ಮಾಲೀಕರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಅವರ ಪರಿಸ್ಥಿತಿ ಏನು ಸರ್? ಅವರಿಗೆ ಬೆದರಿಸುವಂಥದ್ದು, ಎದುರಿಸುವಂಥ ಒಂದು ಮುನ್ಸೂಚನೆನಾ ಸರ್?
ಯಾರ್ಯಾರು ಅವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಹಸುಗಳ ಕೆಚ್ಚಲನ್ನ ಕಟ್ ಮಾಡ್ತಾ ಇದ್ದೀರಿ, ಕಾಲು ಕಟ್ ಮಾಡಿದ್ದೀರಿ, ಮುಂದೆ ನಿಮ್ಗಿದೇ ಸ್ಥಿತಿ ಬರ್ತತೆ ಅನ್ನೋ ಎಚ್ಚರಿಕೆಯನ್ನ ಯಾರು ಅವತ್ತು ಹೋರಾಟ ಮಾಡಿದ್ರು. ಈ ಒಂದು ಆಸ್ಪತ್ರೆ, ಪಶು ಆಸ್ಪತ್ರೆ ಉಳಿಬೇಕು, ಇದು ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಅಂತ ಹೇಳಿ ಹೋರಾಟ ಮಾಡಿದ್ರು. ಅವ್ರಿಗೆ ಬೆದರಿಕೆಯನ್ನ ಕೊಡುವಂತ ಸ್ಪಷ್ಟವಾದಂತ ಒಂದು ಉದಾಹರಣೆಯನ್ನ ಇವತ್ತು ಕೊಟ್ಟಿದ್ದಾರೆ.
ಸರ್, ಈ ಕಿಡಿಗೇಡಿಗಳನ್ನು ಬಂಧಿಸುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಾವೇನಾದರೂ ಕಮಿಷನರ್ ಜೊತೆಲಿ ಮಾತಾಡುವಂಥದ್ದು?
ನಾನು ಈಗ ನಮ್ಮ ACPನೂ ಬಂದಿದ್ದಾರೆ, ಬೆಳಗ್ಗೆನೂ ಫೋನ್ ಮಾಡಿದ್ರು ACP ಅವರು. ನಾನು ಹೇಳಿದ್ದೀನಿ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಮ ತೆಗೆದುಕೋ, ಇಲ್ಲ ಅಂದ್ರೆ ಇದು ಬೀದಿಗೆ ಬಂದು ಹೋರಾಟ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅನ್ನೋ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಸಂಕ್ರಾಂತಿ ಅಂತ ಒಂದು ಪುಣ್ಯದ ಹಬ್ಬದಲ್ಲಿ, ಹಸುಗಳನ್ನ ಪೂಜೆ ಮಾಡುವಂತ ಹಬ್ಬದ ಹಸುವಿನ ಕೆಚ್ಚಲನ್ನೇ ಕಟ್ ಮಾಡ್ತಾರೆ ಈ ಜಿಹಾದಿಗಳು ಅಂದ್ರೆ ಇವ್ರನ್ನ ಯಾವ ರೀತಿ ನಾವು ಹೇಳ್ಬೇಕು? ಈ ಸರ್ಕಾರಕ್ಕೆ ಯಾವ ರೀತಿ ಚೀಮಾರಿ ಹಾಕ್ಬೇಕು? ಮಾನ ಮರ್ಯಾದೆ ಇದೆಯಾ ಈ ಸರ್ಕಾರಕ್ಕೆ? ಗೌರವ ಇದೆಯಾ ಈ ಸರ್ಕಾರಕ್ಕೆ?
ಪ್ರತಿಪಕ್ಷದ ನಾಯಕರು ಬಂದಿದ್ದಾರೆ, ಸ್ಥಳೀಯ ಶಾಸಕರು, ಸಚಿವರು ಸ್ಥಳಕ್ಕೆ ಬಂದಿದ್ದಾರೆ.
ಬರಲ್ಲ ರೀ ಅವ್ರಿಗೆ. ನೋಡಿ, ವೋಟ್ ಬೇಕಾದಾಗ ಬರ್ತಾರೆ ಅಷ್ಟೇ, ವೋಟ್ ಆದ್ಮೇಲೆ ಪತ್ತೆ ಇರಲ್ಲ. ಈ ಕಡೆ ದೀರ್ಘ ದೇವಸ್ಥಾನಕ್ಕೆ ಓಟಕ್ಕೆ ಮುಂಚೆ ನೋಡಿ ಎಲ್ಲ ದೇವಸ್ಥಾನಗಳಿಗೆ ಹೋಗ್ಬಿಡ್ತಾರೆ, ಯಾಕೆ ವೋಟ್ ಬರಲಿ ಅಂತೇಳಿ. ಆಮೇಲೆ ಈ ತರ ಘಟನೆಗಳಿಗೆ ತಿರುಗು ನೋಡಲ್ಲ, ತಿರುಗು ನೋಡಲ್ಲ.